ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಬೇಲೂರು ವತಿಯಿಂದ ಪುರಸಭೆ ಅಧಿಕಾರಿಗಳಿಗೆ ನಾಮಫಲಕ ಹಾಗೂ ಜಾಹೀರಾತು ಫಲಕಗಳಲ್ಲಿ ಕನಿಷ್ಠ ಶೇಕಡ ಅರವತ್ತರಷ್ಟು ಕನ್ನಡ ಬಳಕೆಯನ್ನು ಕಡ್ಡಾಯಗೊಳಿಸುವ ಕುರಿತು ಪಟ್ಟಣದ ಪುರಸಭೆ ಅಧ್ಯಕ್ಷರಿಗೆ ಮನವಿ ಸಲ್ಲಿಸಿದರು. ಪಟ್ಟಣದ ಎಲ್ಲಾ ನಾಮಫಲಕಗಳಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡ ಬಳಕೆ ಕಡ್ಡಾಯವಾಗಬೇಕು ಎಂದು ಎಚ್ಚರಿಕೆಯನ್ನು ನೀಡಿದರು. ಹಿಂದಿನ ಮನವಿಗೆ ಪುರಸಭೆ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರೂ ಇದುವರೆಗೆ ಯಾವುದೇ ದೃಢ ಕ್ರಮವನ್ನ ಕೈಗೊಳ್ಳಲಾಗಿಲ್ಲವೆಂದು ಖಂಡಿಸಿದರು. ನಿಗದಿತ ಅವಧಿಯೊಳಗೆ ಕ್ರಮ ಕೈಗೊಳ್ಳದಿದ್ದರೆ ಕರ್ನಾಟಕ ರಕ್ಷಣಾ ವೇದಿಕೆ ಪುರಸಭೆಯ ವಿರುದ್ಧ ಹೋರಾಟ ಆರಂಭಿಸುವುದಾಗಿ ಕರವೇ ಸಂಘಟನೆಯ ಅಧ್ಯಕ್ಷ ಬಿ ಚಂದ್ರಶೇಖರ್ ಅವರು ತಿಳಿಸಿದರು.
ಕರ್ನಾಟಕ ರಕ್ಷಣಾ ವೇದಿಕೆ ಬೇಲೂರು ತಾಲೂಕು ಘಟಕದ ವತಿಯಿಂದ ಮಾನ್ಯ ಪುರಸಭಾ ಅಧ್ಯಕ್ಷರಿಗೆ ಒಂದು ಮನವಿಯನ್ನ ಕೊಟ್ಟಿದ್ದೀವಿ. ಇದು ಇದು ಒಂದು ಬಾರಿ ಅಲ್ಲ, ಇದು ನಾಲ್ಕನೇ ಬಾರಿ ಮನವಿಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಕೊಡ್ತಾ ಇದೆ. ನಾವು ಎಲ್ಲಿದ್ದೀವಿ ಅಂತ ನಮ್ಗೆ ಇವತ್ತಿನ ಗೊತ್ತಾಗ್ತಿಲ್ಲ. ಯಾಕಂದ್ರೆ ವಿಶ್ವವಿಖ್ಯಾತ ಬೇಲೂರು ನಲ್ಲಿದ್ದು ಇವತ್ತು ನಾವು ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಭೌಮ ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವು ಬದುಕ್ತಾ ಇದ್ದೀವಿ. ಇವತ್ತು ಪುರಸಭೆಯಲ್ಲಿ ನಾವು ಹಲವಾರು ಬಾರಿ ಮನವಿ ಕೊಟ್ಟರು ಸಹ ಏನು ಆಂಗ್ಲ ನಾಮ ಫಲಕ ಫಲಕಗಳನ್ನ ತೆರವುಗೊಳಿಸಿ ಅಂತೇಳಿ ಹಲವು ಬಾರಿ ಕೊಟ್ಟಿದ್ದೀವಿ. ಆದ್ರೆ ಇಲ್ಲಿನ ಪುರಸಭೆ ಅಧ್ಯಕ್ಷರುಗಳು ಮತ್ತೆ ಮುಖ್ಯಾಧಿಕಾರಿಗಳು ಯಾವುದೇ ತರದ ಗಮನ ಹರಿಸ್ತಾ ಇಲ್ಲ. ನಾವು ಯಾಕೆ ಹೇಳ್ತಾ ಇದ್ವಿ, ಪದೇ ಪದೇ ಕೊಟ್ಟರು ಸಹ ಇವ್ರು ಗಮನ ಹರಿಸ್ತಾ ಇಲ್ಲ. ಏನು ನವೆಂಬರ್ ಒಂದನೇ ತಾರೀಕು ಒಳಗಡೆ ಏನ್ ನಾಮಫಲಕಗಳನ್ನ ತೆರವುಗೊಳಿಸ್ತಿಲ್ಲ ಅಂದ್ರೆ ಇದೇ ಕಚೇರಿ ಮುಂದೆ ನವೆಂಬರ್ ಒಂದನೇ ತಾರೀಕು ಕನ್ನಡ ದಿನಾಚರಣೆಯನ್ನ ಪುರಸಭೆ ಮುಂದೆ ಆಚರಣೆ ಮಾಡ್ತೀವಿ.
ಏನು ಕರ್ನಾಟಕ ರಕ್ಷಣಾ ವೇದಿಕೆಯವರು ಎಲ್ಲಾ ನಾಮಫಲಕಗಳಲ್ಲಿ ಶೇಕಡ ಕರ್ನಾಟಕ ಸರ್ಕಾರದಿಂದಾನೇ ಆದೇಶ ಆಗಿದೆ, ಶೇಕಡ ಅರವತ್ತು ಪರ್ಸೆಂಟು ಕನ್ನಡದಲ್ಲೇ ಇರಬೇಕಂತ. ಅಲ್ಲಿ ನಾವು ಇರೋದೇ ಕರ್ನಾಟಕದಲ್ಲಿ, ಹಂಗಾಗಿ ನಾವು ಕನ್ನಡಕ್ಕೇನೆ ಹೆಚ್ಚಿನ ಆದ್ಯತೆ ಕೊಡಬೇಕು. ಇವಾಗ ಅಂಗಡಿ ಮುಗ್ಗಟ್ಟಿರ್ಬೋದು, ಮತ್ತೊಂದು ಇದು ವ್ಯಾಪಾರಸ್ಥ ಸ್ಥಳ ಆಗಿರ್ಬೋದು, ಬಟ್ಟೆ ಅಂಗಡಿ ಇರ್ಬೋದು, ಶಾಲಾ ಕಾಲೇಜ್ ಆಗಿರ್ಬೋದು, ಪ್ರತಿಯೊಂದು ನೀವು ಬೇರೆ ಭಾಷೆ ಹಾಕಬೇಡಿ ಅಂತ ನಾವೆಲ್ಲೂ ಹೇಳ್ತಾ ಇಲ್ಲ. ಮೊದಲನೇದು ಕನ್ನಡಕ್ಕೆ ಫಸ್ಟ್ನೇದು ಆದ್ಯತೆ ಕೊಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮ ಪರ ನಾವು ಯಾವಾಗಲೂ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲರಿಗೂ ನಮಸ್ಕಾರ.
ಇದೇ ಸಂದರ್ಭದಲ್ಲಿ ಯುವ ಘಟಕದ ಅಧ್ಯಕ್ಷ ಮೋಹನ್ ಗೌಡ, ಗೌರವ ಅಧ್ಯಕ್ಷರು ತಾರಾನಾಥ್, ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಖಾದರ್, ಉಪಾಧ್ಯಕ್ಷರು ಚಂದ್ರೇಗೌಡ, ತಾಲೂಕು ಕಾರ್ಯದರ್ಶಿ ಗಂಗರಾಜು, ರಾಜಶೇಖರ್, ಮೀನಾಕ್ಷಿ, ವೆಂಕಟೇಶ್, ಜಮೀಲಾ, ತೌಫಿಕ್, ಪ್ರಭಾಕರ್ ಸೇರಿದಂತೆ ಇತರರು ಹಾಜರಿದ್ದರು.